ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಏಕಾಏಕಿ ಬೆಂಕಿ ಕಾಣಿಸಿಕೊಂಡಿದೆ. ಅಗ್ನಿಯ ನರ್ತನಕ್ಕೆ ನೂರಾರು ಎಕರೆ ಅರಣ್ಯ ಪ್ರದೇಶ ಸುಟ್ಟು ಕರಕಲಾಗಿದೆ.
ಚಾಮುಂಡಿ ಬೆಟ್ಟಕ್ಕೆ ಯಾರೋ ಕಿಡಿಗೇಡಿಗಳು ಬೆಂಕಿ ಇಟ್ಟಿರುವ ಶಂಕೆ ವ್ಯಕ್ತ ಆಗಿರುವಂತದ್ದು ಈಗ ದೃಶ್ಯದಲ್ಲಿ ನೀವು ನೋಡ್ತಾ ಇರ್ಬೋದು. ಸುಮಾರು ನೂರಾರು ಎಕರೆ ಬೆಂಕಿಗೆ ಆಹುತಿಯಾಗಿರುವಂತದ್ದು. ಉತ್ತನಹಳ್ಳಿ ಹಾಗೂ ಬಂಡಿಪಾಳ್ಯಕ್ಕೆ ಹೋಗುವ ರಸ್ತೆ ಏನಿದೆ ಆ ಭಾಗದಲ್ಲಿರುವಂತಹ ಚಾಮುಂಡಿ ಭಾಗದ ತಪ್ಪಲೇನಿದೆ ಅಲ್ಲಿ ಸಂಪೂರ್ಣವಾಗಿ ಬೆಂಕಿ ಹೊತ್ತಿ ಹುರಿತಾ ಇರುವಂತಹ ದೃಶ್ಯವನ್ನು ನೀವು ನೋಡ್ತಾ ಇದ್ದೀರಿ.
ಚಳಿಗಾಲ ಇನ್ನೂ ಮುಗಿದೇ ಇಲ್ಲ, ಆಗ್ಲೇ ರಾಜ್ಯದಲ್ಲಿ ರಣರಣ ಬಿಸಿಲು ಸುಡ್ತಿದೆ. ಮನೆಯಿಂದ ಹೊರಗೆ ಕಾಲಿಡೋಕೆ ಜನ ಹೆದರ್ತಿದ್ದಾರೆ. ಸೂರ್ಯನ ಕಿರಣಗಳ ಶಾಖಕ್ಕೆ ಬೆಂದು ಹೋಗ್ತಿದ್ದಾರೆ. ಸೆಕೆ ತಾಳಲಾರದೆ ತಂಪು ಪಾನೀಯಗಳ ಕಡೆ ಮುಖ ಮಾಡಿದ್ದಾರೆ. ಅದರಲ್ಲೂ ಬೇಸಿಗೆ ಶುರುವಾದ್ರೆ ಎಲ್ಲೆಲ್ಲೂ ಅಗ್ನಿ ಅವಘಡಗಳೇ ಹೆಚ್ಚು. ಮರಗಳಲ್ಲಿ ಎಲೆಗಳೆಲ್ಲ ಒಣಗಿ ಉದುರಿರ್ತವೆ. ಒಣ ಹವೆ, ಉರಿ ಬಿಸಿಲು ಹೆಚ್ಚಾಗ್ತಾ ಇದ್ದಂತೆ ಒಣ ಕಸ ಇದ್ದಲ್ಲಿ ಏಕಾಏಕಿ ಬೆಂಕಿ ಧಗಧಗಿಸ್ತಿದೆ. ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲೂ ಅಗ್ನಿಯ ಕೆನ್ನಾಲಿಗೆಗೆ ಅರಣ್ಯ ಸಂಪತ್ತು ಹೊತ್ತಿ ಉರಿದಿದೆ. ಚಾಮುಂಡಿ ಬೆಟ್ಟದಲ್ಲಿ ಬೆಂಕಿ ನರ್ತನ, ಅಪಾರ ಪ್ರಮಾಣದ ಸಸ್ಯ ಸಂಪತ್ತು ಭಸ್ಮ. ಅಬ್ಬಬ್ಬಾ, ನೋಡಿ ನೋಡಿ ಹೇಗೆ ಬೆಂಕಿ ನರ್ತಿಸ್ತಿದೆ ಅಂತ. ಅಕ್ಕಪಕ್ಕ ಯಾರಾದರೂ ಇದ್ದಿದ್ರೆ ಏನ್ ಗತಿ ಹೇಳಿ? ಅದು ತಾಯಿ ಚಾಮುಂಡಿ ಬೆಟ್ಟಕ್ಕೆ ಹೋಗೋ ದಾರಿ. ನಿತ್ಯ ಸಾವಿರಾರು ಮಂದಿ ಓಡಾಡ್ತಿರ್ತಾರೆ. ಅದರಲ್ಲೂ ಇವತ್ತು ಶುಕ್ರವಾರ, ಅಮ್ಮನ ದರ್ಶನಕ್ಕೆ ಭಕ್ತರ ದಂಡೆ ಹೋಗಿರುತ್ತೆ. ಆದ್ರೆ ಬೆಳಗ್ಗೆ 9:30ಕ್ಕೆ ಉತ್ತಾನಹಳ್ಳಿ ಬಳಿ ಸಣ್ಣದಾಗಿ ಕಾಣಿಸಿಕೊಂಡ ಬೆಂಕಿ ಕಾಡ್ಗಿಚ್ಚಿನಂತೆ ವ್ಯಾಪಿಸಿ ಎಕರೆಗಟ್ಲೆ ಅರಣ್ಯವೇ ಧಗಧಗಿಸಿದೆ.
ಈಗಾಗಲೇ ಸುಮಾರು ಒಂದು 70ರಿಂದ 80 ಎಕರೆಯಷ್ಟು ಬೆಂಕಿಯ ಕೆನ್ನಾಲಗೆ ಬೇಯ್ತಾ ಇದೆ. ಅಲ್ಲದೆ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರುವಂತಹ ಏನು ಪ್ರಾಣಿ ಪಕ್ಷಿಗಳು ಸಹ ಈ ಬೆಂಕಿಯಲ್ಲಿ ಸಿಕ್ಕಾಕಿಕೊಂಡು ಕೆಲವೊಂದಷ್ಟು ಕೂಡ ಸತ್ತಿದೆ ಅನ್ನುವಂತಹ ಮಾಹಿತಿಯು ಸಹ ಲಭ್ಯವಾಗಿರುವಂತದ್ದು. ಒಟ್ಟಾರೆಯಾಗಿ ಆಕಸ್ಮಿಕವಾಗಿ ಬೆಂಕಿ ತಗಲಿಲ್ಲ, ಯಾರು ಕಿಡಿಗೇಡಿಗಳು ಇಲ್ಲಿ ಬೆಂಕಿ ಇಟ್ಟಿದ್ದಾರೆ ಅನ್ನುವ ಮಾಹಿತಿಯನ್ನ ಅಧಿಕಾರಿಗಳು ಕೊಟ್ಟಿರುವಂತದ್ದು ಸದ್ಯಕ್ಕೆ.
ಚಾಮುಂಡಿ ಬೆಟ್ಟದಲ್ಲಿ ಬೆಂಕಿ ದೊಡ್ಡ ಮಟ್ಟದಲ್ಲಿ ಆವರಿಸುತ್ತಿದ್ದಂತೆ ಅಗ್ನಿಶಾಮಕ ಸಿಬ್ಬಂದಿ ಸ್ಥಳಕ್ಕೆ ದೌಡಾಯಿಸಿದ್ರು. ಬೆಂಕಿ ನಂದಿಸಲು ಹರ ಸಾಹಸ ಪಟ್ರು. ಯಾರೋ ಕಿಡಿಗೇಡಿಗಳು ಸಿಗರೇಟು, ಬೀಡಿ ಸೇದಿ ಅದನ್ನ ಆರಿಸದೆ ಹಾಗೇ ಹೋಗಿದ್ದಾರೆ ಎನ್ನಲಾಗ್ತಿದೆ. ಇದರಿಂದ ಬೆಂಕಿ ಹೊತ್ಕೊಂಡಿದೆ ಅಂತಾರೆ ಸ್ಥಳೀಯರು.
ಸಣ್ಣ ಒಂದು ಕಿಡಿಯಿಂದ ಇಡೀ ಚಾಮುಂಡಿ ಬೆಟ್ಟನೇ ಹಾಳಾಗೈತೆ. ಈಗ ಇದನ್ನೇ ಹಸಿರು ಮಾಡಿ ಇದನ್ನ ಎಲ್ಲ ಮಾಡಬೇಕು ಅಂದ್ರೆ ಇದು ಬಹಳ ವರ್ಷ ಕಾಯ್ಬೇಕು. 5 ನಿಮಿಷ ಕೆಲ್ಸಕ್ಕೆ ಇಡೀ ಸಾವಿರಾರು ಮನೆಗಳು ಬೆಂದೋಗೈತೆ. ಎಷ್ಟು ಪ್ರಾಣಿ ಹೋಗಿದ್ದಾವೆ ನಮ್ಗೆ ಗೊತ್ತಿಲ್ಲ. ಆಲ್ಮೋಸ್ಟ್ ಈಗ ಪ್ರಾಣಿಗಳೇ ಸತ್ತಿರ್ಬೋದು. ದಯವಿಟ್ಟು ಎಲ್ಲ ಯುವಕರುಗಳು ಇವತ್ತು ಕಾಲೇಜ್ಗೆ ಹೋಯ್ತೀರಾ, ಎಲ್ಲ ಗೊತ್ತು, ನಿಮ್ಮ ಮನೇಲಿ ಒಂದು ಬೆಂಕಿ ಎತ್ತರೆ ಎಷ್ಟು ಪ್ರಾಬ್ಲಮ್ ಆಯ್ತದೆ, ಎಷ್ಟಾಯ್ತದೆ ಅಂತ ಇಂಥ ದೊಡ್ಡ ಕಾಡು ಹೋಗೈತೆ ಅಂತದ ನೀವು ನೋಡ್ಕೊಂಡು ದಯವಿಟ್ಟು ಯಾರೇ ಫ್ರೆಂಡ್ಸ್ಗಳು ಬರಲಿ, ಯಾರೇ ಬರಲಿ, ಒಬ್ರಿಗೊಬ್ರು ತಿಳಿಸಿ ಈಗ ಒಂದನ್ನ ನಾವು ಕಾಡನ್ನು ರಕ್ಷಣೆ ಮಾಡಬೇಕು.
ದಯವಿಟ್ಟು ಯಾರೇ ಬರಲಿ ಸ್ಮೋಕಿಂಗು, ದೇವ್ರ ದರ್ಶನಕ್ಕೆ ಬರ್ತಾರೆ, ಈ ಥರ ಬಂದ್ಬಿಟ್ಟು ಈ ಸ್ಮೋಕಿಂಗ್ ಗೀಕಿಂಗ್ ಮಾಡ್ಬಿಟ್ಟು ಹಿಂಗೆ ಎಸ್ಬಿಟ್ಟು ಹೋದ್ರೆ ನೋಡಿ ಸರ್, ನಾವೇ ನಿಂತ್ಕೊಳ್ಳೋಕ್ಕಾಯ್ತಿಲ್ಲ ಇಲ್ಲಿ.
ಎಷ್ಟೋ ಪ್ರಾಣಿ ಪಕ್ಷಿಗಳೆಲ್ಲ ಸತ್ತೋಗಿದೆ. ಒಟ್ಟಿನಲ್ಲಿ ಆಲ್ಮೋಸ್ಟ್ ಎಲ್ಲ ಸತ್ತೋಗಿದೆ ಅನ್ಕೊಂಡಿದ್ದೀನಿ, ಯಾವುದೂ ಉಳಿದಿಲ್ಲ ಇಲ್ಲಿ. ಅಲ್ಲೇ ಕಾವುಗಂತೂ ಇರೋದೇ ಇಲ್ಲ. ಯಾರೇ ಆಗಲಿ ಬಂದವರು ಅವರು ಯಾರೇ ಆದರೂ ಈ ಥರ ಕೃತ್ಯ ಮಾಡಬಾರ್ದು ಸರ್.
ಒಟ್ನಲ್ಲಿ ಆಕಸ್ಮಿಕ ಬೆಂಕಿಯೋ ಅಥವಾ ಕಿಡಿಗೇಡಿಗಳ ಕೃತ್ಯವೋ ಒಂದು ಗೊತ್ತಿಲ್ಲ. ಆದರೆ ಅಗ್ನಿಯ ನರ್ತನಕ್ಕೆ ಅಪಾರ ಪ್ರಮಾಣದ ಅರಣ್ಯ ಸಂಪತ್ತು ನಾಶವಾಗಿದ್ದಂತೂ ಸುಳ್ಳಲ್ಲ. ಕ್ಯಾಮರಾ ಪರ್ಸನ್ ರಾಹುಲ್ ಜೊತೆ ಆನಂದ್ ಕೆಎಸ್, News18 Mysuru.